சீரியா चार ಚೇರೆ ಲೇವ ಚಲೋ ಜ

संपलामले

ಜಲಿನ ತಾಂಡಿ ರಾಯನ ಸಭಾ ಮಾಡೂರೆ ಮಂಡೇ ಸಾಟ್ಟನ ಚೆಲ್ಲ ಚಲೋ ಜಲ ತಂಡ

ಎರಡು ತಾಸ ಕೆಲಸ ಮಾಡಿದ್ರಿ ಕೆಲಸ ಆಗ್ಲಿಲ್ಲ ಹಸನ ಹಸನಲ್ಲಿ ಬಾಳ ತುಸು ಮಾಡ ಕಸಾ ತಿನ್ನೋದಕ್ಕಿಂತಲೂ ತುಸು ತಿನ್ರಿ ಚಲೋ ತಿನ್ರಿ ಹಸನ್ ಮಾಡ್ತೀನಿ ಹಸನ್ ಮಾಡ್ತೀನಿ ಅಂದ್ರೆ ಈಗ ವಿಷಯದ ಬಗ್ಗೆ ಬಹಳ ಮಾತಾಡಿದ್ರೆ ಕಮಿಟಿ ಅವ್ರ ಮಾತ್ರ ಸೂಚನೆ ಟೈಮ್ ಟೈಮ್ ಹಾ ಎಲ್ಲ ರಗಡಿ ಎಲ್ಲಾರೇ ಹಣದ ಬಗ್ಗೆ ಯಾನ್ ಹೇಳುದು ಸಾಯಿ ಬಾಬಾ ಸ್ವಲ್ಪ ಮನಕ್ ಮುಟ್ಟಂಗೆ ಹೇಳದಿ ಯಾವ್ ತಗೊಂಡ್ರಿ ಬಡ್ಕೋ ಅಲ್ಲ ಒಂದೇ ಉದಾಹರಣೆ ಅದು ಮನಸ್ಸಿ ಮುಟ್ಟಬೇಕದು ಸ್ವಚ್ಛ ಹೇಳಬೇಕು ಹಾ ಎಲ್ಲ ಮರಿ ಗುಣ ಎಂತ ಇರಬೇಕು ಅನ್ನೋದು ಒಂದೇ ಒಂದು ಮಾತು ಹೇಳ್ತಾನೆ ನಿಮ್ಗೆ ಉದಾಹರಣೆ ಉದಾಹರಣೆ ಏನದಕ್ಕೆ ಹೇಳಿದ್ರ ಏನ್ರಿಪ್ಪ ಸೀತಾನ ಒಯ್ದು ವನವಾಸಕ ಒಯ್ಲೈತಿರ್ಲ ಒಯ್ಯ ಕಾಲಕ್ ಸೀತಾ ಮನುಷ್ಯನಾಗ ಅಂದಳು ಏನತ್ತ ನನ್ನ ಗಂಡ ನನ್ನ ಭಾವ ಹುಡುಕುತ್ತ ಬರ್ಬೇಕಾದ್ರೆ ಹೆಂಗ್ ಬರ್ತಾರ ಏನೋ ತಿಳಿ ಹೋಗೋ ಮುಂದೆ ಹಾದ್ಯಾಗ ತೆಲಿಯಾನ ಹೂ ತೆಗೆದು ಹೋಗುದಳು ಸೀತಾ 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 ಮಾತೆ ಸೀತಾ ಮಾತೆ ಹೌದೌದು ಮುಂದ ಹೋಗ ಮೂಗನಾನ ಮೂಗುದ ತಗದು ಹೋಗುದಳು ಹೌದು ಹೌದು ಅದಕ್ಕೆ ಹೋದ ಕೊಳ್ಳಾನ ಮಂಗಳು ಸೂತ್ರ ತಗೋದೋದ್ ಇದೇ ಗುರ್ತ ನೋಡ್ಕೋತ್ ನೋಡ್ಕೋತ ನೋಡ್ಕೋತನ ಬಾವ ಗಾಂಡ ಬರ್ಲತ್ ಹೇಳಿ ಬರ್ಲತ್ ಹೇಳಿ ಹೌದು ಅದಕ್ಕೆ ಮುಂದೆ ಹೋದ ಕುಳ್ಳ ಕಾಲಾನ ಕಾಲುಂಗ್ರು ತಗದು ಹೋಗುದಳು ಹೌದು ಹೌದು ಯಾರು ಸೀತಾ ಸೀತಾಮಾತೆ ಅವಾಗ ಏನಾಯ್ತು ಅದು ಕೇಳಿದ್ರೆ ಏನಾಯ್ತ್ರೀಪ್ಪ ಸೀತೇನು ಒಯ್ದು ಆರಾಯಣದಾಗ ಇಟ್ಟಾಗ ರಾಮ ಲಕ್ಷ್ಮಣ ನಳ ನಿಳ ಎಲ್ಲ ಭಾಳ ಮಂತೆನ ಅದು ಹಾ ಹನುಮಂತ ಎಲ್ಲರೂ ಹುಡುಕುತ್ತ ಸೋದ ಮಾಡಕ್ಕೆ ಹೋಗು ಮುಂದೆ ಹಾದ್ಯಾಗ ಹೂ ಬಿದ್ದಿತ್ತು ನೋಡಿದ್ರು ರಾಮ ನೋಡಿ ಅಂತ ಲಕ್ಷ್ಮಣ ಇದು ನಿನ್ನ ಅತ್ಗಿದ ಅದನ ಹೂ ಅತ್ ಕೇಳ್ದ ಹ ನಿಮ್ಮ ಇನ್ನಿದೆ ಅದೇ ನೋಡು ಅಂದ ಅಂದ ಯಪ್ಪಾ ಯಾರ ಅಣ್ಣ ನನಗೆ ಗೊತ್ತಿಲ್ಲ ಅಂದ ಯಾರು ಲಕ್ಷ್ಮಣ ಲಕ್ಷ್ಮಣ ಮುಂದೆ ಹೋಗಕ್ಕೂಳೆ ನೀ ಮೂಗನ ಮೂಗುತ್ತಿ ಸಿಕ್ತು ಇದು ಲಕ್ಷ್ಮಣ ಕೇಳ್ತಾನ ಲಕ್ಷ್ಮಣ ನೋಡು ನಿಮ್ಮ ಏನಿದೆ ಅದೇನು ಅಣ್ಣ ನನಗೆ ಖೂನಿಲ್ಲಂದ ಹೌದು ಹೌದು ಅದಕ್ಕೆ ಮುಂದೆ ಹೋಗಾನ ಕೊಳ್ಳಾನು ಮಂಗಳ ಸೂತ್ರ ಸಿಕ್ತು ಹೌದು ಹೌದು ಇದೂ ನಿಮ್ಮ ಏನಿದ ಅದನ ಗೊತ್ತಾ ಇಳಿ ಅಂದ

ಹೂ ಕೇಳಿದ್ರೆ ಇಲ್ಲ ಅಂದ್ರೆ ಮಂಗಲಸೂತ್ರ ಇಲ್ಲ ಅಂದ್ರು ಹಾ ಮೋಗನ ಮುಗುತ್ತಿಲ್ಲ ಅಂದ ಕಾಲುಂಗ್ರು ಕೇಳಾನ ನಮ್ಮ ವೈನಿವಿ ವತನ ಇವು ನನ್ನ ಹ್ಯಾಂಡಿಗೆ ಕಾಲ ಯಾವಾಗ ನೋಡಿ ತಿ ಇದ್ರ ಮನಸು ಚಂಚಲಾಯಿತು ರಾಮಂದು ರಾಮಂದು ಹಹೋ ಹ ಆವನ ಸೌಶೇ ಪಾಟಿ ಕೇಳ್ತಾನ ಹ ಕಾಲುಂಗ್ರೆ ನೋಡಿ ನ ತಿ ಉಳ್ಕಿದ ವಸ್ತು ನೋಡಿಲ್ಲ ಕಾಲುಂಗ್ರೆ ಹೆಂಗ್ ಗುರ್ತು ಹಿಡಿದಿ ಅಂತ ಕೇಳಿದ ರಾಮ ರಾಮ ಲಕ್ಷ್ಮಣಗ ಲಕ್ಷ್ಮಣಗ ಏನು ಹೇಳ್ತೇನೆಪ್ಪ ಲಕ್ಷ್ಮಣ ಅವಾಗ ಲಕ್ಷ್ಮಣ ಅಂತ ಏನು ಹೇಳ್ಯಾನ ಏ ಅಣಾ ಎಣ್ಣಾ ದಿನನಿತ್ಯವಾಗಿ ಎದ್ದು ಎದ್ದ ನನ್ನ ಅತಿಗೆ ಕಾಲ ಬಿದ್ದನು ಹಿರಿಯ ಅಣ್ಣನ ಹೆಣ್ತೆ ಅಂದ್ರೆ ನನ್ನ ತಾಯಿ ಸಮಾನ ಅಂತ ಹೇಳಿ ಅತಿಗೆ ಕಾಲು ಬಿದ್ದನು ನಾ ಮೋತಿನಿ ನೋಡಿಲತ್ ಹೇಳ್ದ ಹೌದು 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 ಅಣತಾಂಬ್ರಲ್ಲಿ ಗುಣ ಹಿಂತ ಇರಬೇಕು ಹೊಸ ಅವ ಹಾಂ ಹಾಂ ಹೌದೌದು ಹಿಂಗ ಗುಣಾಜರ್ ಇದ್ದಂದ್ರೆ ಪ್ರಪಂಚ ಬಹಳ ಒಳ್ಳೇದು ನಡೀತದೆ ಆ ಹೌದು ಬರೀ ಹಣ ಇದ್ದರೆ ನಡೆಯಂಗಲ್ಲ ಹಣ ಮನಿ ಹೊಡಿಸ್ತದ ಹಣ ಬಹಳ ಮಂದಿ ಮನಿ ಬಹಳ ಮಂದಿ ಜೋ ಹೊಡಿಸದಪ್ಪ ಹಣ ಹಣ ಹೌದು ಹೇಳಕೇನ್ ಟೈಮಿಂಗ್ ಇಲ್ಲ ಟೈಮಿಂಗ್ ಇಲ್ಲ ಅದನ್ನು ಬಹಳ ಉದ್ದದ ಅದೇ ಟೈಮಿಂಗ್ ಇಲ್ಲ ಈಗ ಬರೀ ಚಾಲ ಹಾಳಕ್ಕೆ ಹೇಳಿ ಪನ ಹಾಳಕ್ಕಿಲ್ಲ ಸುಮ್ಮ ಸ್ವಲ್ಪ ಹೇಳು ಕಲಾ ಹೇಳಿದಟ್ಟಿ ಆಯ್ತು ಆಯ್ತು ಏನಾಯ್ತು ಹೇಳಣ ಮಾಡಿ ಚಟ್ಟ ಚೀರೆ ಲಗೂ ಚಲೋ ಜೇರಿನ ಕೋಂಡಿ ಸಪತನವರೆ ಮಾಡಿ ಸಕ್ಕಳ ಚೀರೇ ಲಗೋ ಜೇರಿನ ಕಂಡಿ ರಾಯಣ ಸಪತ ಮಾಡಿ ಸಕ್ಕಳ ಚೀರೆ ಲಾಲು ಜೇಲಿ புதாடனே மண்டே சக்கர சேலாயு வாழ்ச்சாலோ ஜேலி ராய சபுத நாடனே மண்டி சக்கர சேல வச்சால ஜேலினுண்டே மொத்தம் நோடல காயத்த பத்திர கே అన్నకున్న కొట్టరు గౌరోగ్యుండి అన్న ఉండి ఉండే రాయల సభతో వారే మండే సటన చెరేలాగా వచ్చాలో గేదెలకుండే వారే మండే సటన చెరేలాగా వచ్చాలో గేకోండే ರಾಯನ ಪಡುತ್ತೆಗೆ ಆಗ್ಯವ ಹಸಿ ಹುಂಡ ದುಷ್ಟರ ಪಾಲಿಗೆ ಅನಸಿದೋರದು ರಾಯನ ಪಡುತ್ತೆಗೆ ಯಾವ ಹಿರಿ ಮಾಡಿ ಹಿಂಡಿ ಕೂಡ ಕಟ್ಟೆ ಬಡದಂಗ್ವಾ ಸತರ ಸೇವೆದಾಗ ಓದೋ ಜೈಲಿನ ಕಂಡಿ ರಾಯಲ್ಸ ವಾರೆ ಮಾಡಿ ಸತರ ಸೇವೆದಾಗ ಹೋದೋ ಜೈಲಿನ ಕೋಂಡಿ ಕಟ್ಟಡ ತೇರದಾಗ್ಸೇರ ಕಂಡಿಗಿ ாயணஹ கொ வாக்கிண்ட நோடு கொட்டாரோ வாக்கினாயணும் சாதோ ஜெனரல் காண்டே ஆனா மாரா ரூசே சரி ஜப்த